ರೈತರು ಕರೆ ನೀಡಿದ್ದ ಸಿಂಧನೂರು ಬಂದ್ಗೆ ಸಾರ್ವಜನಿಕರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ವ್ಯಾಪಾರಸ್ಥರು ಸ್ವಯಂ ಪ್ರೇರಿತರಾಗಿ ಅಂಗಡಿ ಮುಂಗಟ್ಟುಗಳನ್ನು, ಹೋಟೆಲ್ಗಳನ್ನು ಮುಚ್ಚಿದರು. ಶಾಲಾ ಕಾಲೇಜುಗಳು ರಜೆ ಘೋಷಣೆ ಮಾಡಿದವು. ಬಸ್, ಆಟೋ ಬಂದ್ ಮಾಡಿ ರೈತರು ನಡೆಸುತ್ತಿರುವ ನಿರಂತರ ಚಳುವಳಿಗೆ, ಅವರಿಗೆ ಆಗುತ್ತಿರುವ ಅನ್ಯಾಯಕ್ಕೆ, ಅವರ ನ್ಯಾಯಯುತ ಬೇಡಿಕೆಗಳ ಹೋರಾಟಕ್ಕೆ ನೈತಿಕವಾಗಿ ಬೆಂಬಲ ಸೂಚಿಸಿರುವುದು ಬಂದ್ ಪರಿಣಾಮಕಾರಿಯಾಯಿತು.
ದಯಮಾಡಿ ಆಟೋ ಮೇಲೆ ಹತ್ತಿದವರೆಲ್ಲರೂ ಇಳಿಬೇಕಪ್ಪ. ಇಳಿಬೇಕು. ಆಟೋ ಮೇಲೆ ಹತ್ತಿದವರೆಲ್ಲರೂ ಇಳಿಬೇಕು. ಇಲ್ಲಾಂದ್ರೆ
ಜೋಳ ಖರೀದಿ ವಿಷಯದಲ್ಲಿ ಕೆಲವು ದ್ವಂದ್ವ ನಿಲುವುಗಳನ್ನು ಸರ್ಕಾರ ಅನುಸರಿಸಿದ ಪರಿಣಾಮ ರೈತಾಪಿ ಜನರು ಬೆಳೆದ ಜೋಳ ಮಾರಾಟಕ್ಕಾಗಿ ಖರೀದಿ ಕೇಂದ್ರಕ್ಕೆ ಅಲೆದಾಡುವುದು, ಖರೀದಿ ಕೇಂದ್ರದಲ್ಲಿ ನುಸಿ, ಜೊಂಡಿಗೆ, ಹುಳ ಹಾಗೂ ಇನ್ನಿತರೆ ಮಾರ್ಗಸೂಚಿ ತೋರಿಸಿ ಜೋಳ ಖರೀದಿ ಮಾಡಲಿಕ್ಕೆ ನಿರಾಕರಿಸಿರುವುದು ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ. ಮುಂಗಾರು ಹಂಗಾಮಿನಲ್ಲಿ ಎಂಎಸ್ಪಿ ಮೂಲಕ ಒಂದು ಪಾಯಿಂಟ್ ಮೂವತ್ತು ಲಕ್ಷ ಟನ್ ರಾಜ್ಯಾದ್ಯಂತ ಜೋಳವನ್ನು ಖರೀದಿ ಕೇಂದ್ರಗಳಲ್ಲಿ ನೋಂದಾಯಿಸಿಕೊಂಡಿದ್ದಾರೆ. ಇದರಲ್ಲಿ ಒಂದು ಲಕ್ಷ ಟನ್ ಖರೀದಿಸಿ ಉಳಿದಂತೆ ಎಕರೆಗೆ ಹತ್ತು ಕ್ವಿಂಟಲ್ ನಿಗದಿಗೊಳಿಸಿದ್ದರಿಂದ ನಾಲ್ಕು ಸಾವಿರ ಒಂದೂರು ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಅನ್ಯಾಯವಾದ ಕಾರಣ ಎಕರೆಗೆ ಇಪ್ಪತ್ತು ಕ್ವಿಂಟಲ್ನಂತೆ ಉಳಿದ ಜೋಳವನ್ನು ಖರೀದಿಗೆ ಮುಂದಾಗಬೇಕು. ಹಿಂಗಾರು ಹಂಗಾಮಿನಲ್ಲಿ ಹದಿಮೂರು ಸಾವಿರ ಒಂದೂರ ಎಪ್ಪತ್ತೈದು ರೈತರಿಂದ ಒಂದು ಪಾಯಿಂಟ್ ಎರಡು ಲಕ್ಷ ಟನ್ ಜೋಳ ಖರೀದಿಸಲು ನೋಂದಾಯಿಸಿದೆ. ಆದರೆ ಏಕಾಏಕಿ ಖರೀದಿ ನಿಲ್ಲಿಸಲಾಗಿದೆ. ಕಾರಣ ಜೋಳದ ಗುಣಮಟ್ಟದ ಕುಂಟು ನೆಪ ಒಡ್ಡಿ ಕೇಂದ್ರೀಯ ಉಗ್ರಾಣ ನಿಗಮದ ಅಧಿಕಾರಿಗಳು ಗೋದಾಮಿನಲ್ಲಿ ಸಂಗ್ರಹ ಮಾಡಿಕೊಳ್ಳಲು ಒಪ್ಪದ ಕಾರಣ ಖರೀದಿ ಪ್ರಕ್ರಿಯೆ ನಿಂತು ಹೋಗಿದೆ. ಜೋಳ ಕಟಾವು ಮಾಡಿ ಐದು ತಿಂಗಳು ಕಳೆದರೂ ಕೂಡ ಸರ್ಕಾರ ಇನ್ನೂ ಖರೀದಿ ಮಾಡುತ್ತಿಲ್ಲ. ಈ ನಡುವೆ ಅತ್ತ ಮುಂಗಾರು ಬಿತ್ತನೆ ಪ್ರಾರಂಭವಾಗಿದೆ. ಮತ್ತೊಂದೆಡೆ ಕೃಷಿ ಚಟುವಟಿಕೆಗೆ ಮಾಡಿದ ಸಾಲ ಮರುಪಾವತಿಗೆ ಬ್ಯಾಂಕುಗಳು ರೈತರಿಗೆ ನೋಟಿಸ್ ನೀಡುತ್ತಿದ್ದಾರೆ. ಇದರಿಂದಾಗಿ ರೈತರು ಕಷ್ಟ ಹೇಳತೀರದಾಗಿದೆ. ಈ ಸಂಕಷ್ಟದಿಂದ ಪಾರಾಗಲು ಸರ್ಕಾರ ಜೋಳ ಖರೀದಿಸಿ ಅವರ ಖಾತೆಗೆ ಹಣ ಪಾವತಿಸಿದರೆ ರೈತರ ಸಮಸ್ಯೆಗೆ ಏಕೈಕ ಮಾರ್ಗವಾಗಿದೆ.
ರೈತ ಸಂಘಟನೆಗಳು ಇಲ್ಲಿವರೆಗೂ ಒಂದು ನಮ್ಮ ರೈತರ ಸಂಕಷ್ಟವನ್ನು ಸಿಂಧನೂರು ನಗರದಾದ್ಯಂತ ಸಂಚರಿಸಿ ನಮ್ಮ ಸಂಕಟವನ್ನು ಇಡೀ ಸಿಂಧನೂರು ಯಾಕೆ ಸಿಂಧನೂರು ಬಂದ್ ಮಾಡ್ತೀರಂತ ಕೇಳ್ತಿದ್ರು ನಮ್ಮ ರೈತ ಸಂಘಗಳು. ಇದು ಈ ಒಂದು ರೈತರ ಸಾಗರ, ಹಸಿರು ಸಾಗರ, ರೈತ ಸಾಗರವನ್ನು ನೋಡಿ ಇವತ್ತಿನ ಸರ್ಕಾರ ಬಗ್ಲೇಬೇಕು. ಇವತ್ತು ನಮ್ಮ ರೈತರ ಉತ್ಸಾಹ ನೋಡ್ತಾ ನೋಡ್ತಾ ಇದ್ರೆ ನಮ್ಮ ಬೇಡಿಕೆ ನೂರಕ್ಕೆ ನೂರು ಕೂಡ ಇವತ್ತು ಈಡೇರಲೇಬೇಕು ಅಂತ ಒಂದು ಆಶಯದಲ್ಲಿ ಈ ಜನರನ್ನ ಹರ್ಷಕ್ಕೆ ರಂಡ ರಾಜೇಂದ್ರ.
ಈ ಹಿನ್ನೆಲೆಯಲ್ಲಿ ಕಳೆದ ಜನವರಿಯಿಂದ ರೈತ ಸಂಘಟನೆಗಳ ನೇತೃತ್ವದಲ್ಲಿ ಹಲವಾರು ಬಾರಿ ಶಾಂತಿಯುತ ಹೋರಾಟ ಮಾಡಿದರೂ ಕೂಡ ಸರ್ಕಾರ ಮಾತ್ರ ತನ್ನ ನಿಲುವಿನಲ್ಲಿ ಬದಲಾವಣೆ ಮಾಡದೆ ರೈತರನ್ನು ಕಡೆಗಣಿಸಿದ ಹಿನ್ನೆಲೆ ರೈತ ಸಂಘಟನೆಗಳ ಒಕ್ಕೂಟವು ಸಿಂಧನೂರು ಬಂದ್ಗೆ ಕರೆ ನೀಡಿತ್ತು. ಸೋಮವಾರ ಬೆಳಗ್ಗೆ ಐದು ಗಂಟೆಗೆ ರೈತ ಸಂಘದ ಮುಖಂಡರು ಪ್ರತಿಯೊಂದು ಅಂಗಡಿ ಮುಂಗಟ್ಟು, ಹೋಟೆಲ್ಗಳಿಗೆ ಜೊತೆಗೆ ಬಸ್ ನಿಲ್ದಾಣಕ್ಕೂ ಕೂಡ ಆಗಮಿಸಿ ರಸ್ತೆಗೆ ಬಸ್ಗಳು ಇಳಿಯದಂತೆ ಮನವಿ ಮಾಡಿದರು. ಸಿಂಧನೂರು ಬಂದ್ ಯಶಸ್ವಿಯಾಗಿ ಪ್ರಮುಖ ರಸ್ತೆಗಳಲ್ಲಿ ಟ್ರ್ಯಾಕ್ಟರ್ಗಳನ್ನು ಅಡ್ಡವಾಗಿ ನಿಲ್ಲಿಸಿ ರಸ್ತೆಯನ್ನು ಸಂಪೂರ್ಣ ಬಂದ್ ಮಾಡಲಾಗಿತ್ತು. ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಅಪಾರ ಸಂಖ್ಯೆಯಲ್ಲಿ ರೈತಾಪಿ ಜನರು ಮಹಾತ್ಮ ಗಾಂಧಿ ವೃತ್ತದ ಮಾರ್ಗವಾಗಿ ನಗರದ ಪ್ರಮುಖ ವೃತ್ತಗಳಾದ ಬಸವೇಶ್ವರ ವೃತ್ತ, ಎಪಿಎಂಸಿ, ಚೆನ್ನಮ್ಮ ವೃತ್ತ, ಕನಕದಾಸ ವೃತ್ತ, ವಾಲ್ಮೀಕಿ ವೃತ್ತದ ಮೂಲಕ ಪುನಃ ತಹಸೀಲ್ದಾರ್ ಕಚೇರಿಯವರೆಗೆ ಮೆರವಣಿಗೆ ನಡೆಸಿ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ನಮ್ಮ ನ್ಯಾಯಯುತ ಬೇಡಿಕೆಗಳು ಈಡೇರುವವರೆಗೂ ಈ ಹೋರಾಟ ನಿಲ್ಲುವುದಿಲ್ಲ ಎಂದು ಸರ್ಕಾರಕ್ಕೆ ಸ್ಪಷ್ಟ ಸಂದೇಶವನ್ನು ನೀಡಿದರು.
ಈ ಒಂದು ರೈತರ ಹೋರಾಟಕ್ಕೆ ನಾವು ಸಂಪೂರ್ಣ ಬೆಂಬಲವನ್ನ ಕೊಡ್ತಾ ಇದ್ದೀವಿ. ಯಾವುದೇ ಒಬ್ಬ ನಾಗರಿಕ ಸಮಾಜದಲ್ಲಿ ಬದುಕಬೇಕಾದ್ರೆ ಅವನ ರೈತರ ಈ ಒಂದು ರೈತರ ಹೋರಾಟದ ಹೋರಾಟಕ್ಕೆ
ತೊಗರಿ ಕೇಂದ್ರ, ಜೋಳ ಕೇಂದ್ರ ತೆಗೆಯಲೇಬೇಕು. ಜೋಳ ಖರೀದಿ ಕೇಂದ್ರ ತೆಗೆದ ಸರ್ಕಾರಕ್ಕೆ, ಸಿಂಧನೂರು ಬಂದ್ ಹೋರಾಟಕ್ಕೆ, ಅನ್ನದಾತರ ಹೋರಾಟಕ್ಕೆ, ಸಿಂಧನೂರು ಬಂದ್ ಹೋರಾಟಕ್ಕೆ ಜಯವಾಗಲಿ.
ಜೋಳ ಖರೀದಿ ಕೇಂದ್ರ ತೆಗಿಲೇಬೇಕು.
ಈ ವೇಳೆ ಡಿವೈಎಸ್ಪಿ ಬಿಎಸ್ ತಳವಾರ ನೇತೃತ್ವದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸರು ಬಿಗಿ ಭದ್ರತೆ ಕಲ್ಪಿಸಿದ್ದರು. ನಗರದಲ್ಲಿ ಬೆಂಬಲ ಬೆಲೆಯಡಿ ಜೋಳ ಖರೀದಿಗೆ ಆಗ್ರಹಿಸಿ ಹೋರಾಟ ನಡೆಸುತ್ತಿರುವ ರೈತರು ಕರೆ ನೀಡಿರುವ ಸಿಂಧನೂರು ಬಂದ್ಗೆ ವಕೀಲರು ಬೆಂಬಲ ವ್ಯಕ್ತಪಡಿಸಿದರು. ನ್ಯಾಯಾಧೀಶರ ಅನುಮತಿ ಮೇರೆಗೆ ಸಿಂಧನೂರಿನ ಮೂರನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದ ಇಂದಿನ ಕಲಾಪ ಸ್ಥಗಿತಗೊಳಿಸಿ ರೈತರ ಹೋರಾಟಕ್ಕೆ ವಕೀಲರು ಬೆಂಬಲ ಸೂಚಿಸಿದರು.
ಇದರ ಕಾರಣ ಇಷ್ಟೇ, ನಾವು ಕೂಡ ರೈತರ ಮಕ್ಕಳೇ.
ಈ ಸಂದರ್ಭದಲ್ಲಿ ರೈತ ಸಂಘಟನೆಗಳ ಒಕ್ಕೂಟ ಹಾಗೂ ವಿವಿಧ ಪಕ್ಷ ಮತ್ತು ಕನ್ನಡಪರ ಪ್ರಗತಿಪರ ಸಂಘಟನೆಗಳ ಮುಖಂಡರಾದ ಹನುಮನಗೌಡ ಬೆಳಗುರ್ಕಿ, ಕೆ ಕರಿಯಪ್ಪ, ಚಂದ್ರಭೂಪಾಲ್ ನಾಡಗೌಡ, ಸೋಮನಗೌಡ ಬಾದರ್ಲಿ, ಈರೇಶ್ ಇಲ್ಲೂರು, ವಕೀಲರ ಸಂಘದ ಅಧ್ಯಕ್ಷ ಎನ್ ರಾಮನಗೌಡ, ಮಾಜಿ ಅಧ್ಯಕ್ಷ ಕೆ ಭೀಮನಗೌಡ, ಸಂಘದ ಪದಾಧಿಕಾರಿಗಳಾದ ಶೇಖರಪ್ಪ ದುಮತಿ, ಸುರೇಶ್ ರೆಡ್ಡಿ, ಎಚ್ ಬಸವರಾಜ್ ವಕೀಲ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಮೀನ್ ಪಾಷಾ ದಿದ್ದಗಿ, ಜಿಲ್ಲಾಧ್ಯಕ್ಷ ಬಸವರಾಜ್ ಹಂಚಿನಾಳ, ಚನ್ನನಗೌಡ ಬನ್ನಿಗನೂರು, ಚಂದ್ರಶೇಖರ್ ಗೋರೆಬಾಳ, ರಮೇಶ್ ಪಾಟೀಲ್ ಬೆರ್ಗಿ, ಬಸವರಾಜ್ ಬಾದರ್ಲಿ, ಡಿಎಚ್ ಕಂಬಳಿ, ಡಿಎಚ್ ಪೂಜಾರ್, ಬಸವರಾಜ್ ಗೋಡಿಹಾಳ, ಬಸವಂತರಾಯಗೌಡ ಕಲ್ಲೂರು, ಎಸ್ ದೇವೇಂದ್ರಗೌಡ, ಶಕುಂತಲಾ ಪಾಟೀಲ್, ನಾಗರಾಜ್ ಪೂಜಾರ್, ಅಪ್ಪಣ್ಣ ಕಾಂಬಳೆ, ಕರೇಗೌಡ, ವೀರಭದ್ರಗೌಡ, ಎಂ ಗಂಗಾಧರ, ಚಿಟ್ಟಿಬಾಬು, ಸುಧಾಕರ್ ರೆಡ್ಡಿ, ಅಂಬಿರಾಜ್ ಮ್ಯಾಕಲ್, ವಿಜಯ್ ಕುಮಾರ್, ಸುರೇಶ್ ಗೊಬ್ಬರ್ಕಲ್, ಗಂಗಣ್ಣ ಡಿಶ್, ದವಲಸಾಬ್ ದೊಡ್ಮನಿ, ರಾಮಕೃಷ್ಣ ಭಜಂತ್ರಿ, ರಾನಯ್ಯ, ವಿರೂಪಾಕ್ಷಗೌಡ, ಪರಶುರಾಮ ಭಂಡಾರಿ, ನರಸಪ್ಪ ಕಟ್ಟಿಮನಿ ಸೇರಿದಂತೆ ತಾಲೂಕಿನ ವಿವಿಧ ಗ್ರಾಮಗಳ ಸಹಸ್ರಾರು ರೈತರು ಆಗಮಿಸಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಸಿಂಧನೂರು ಸಂಪೂರ್ಣ ಬಂದ್ ಯಶಸ್ವಿಗೆ ಕಾರಣೀಭೂತರಾದರು.